ಏರ್ಪೋರ್ಟ್ ದೆಹಲಿ, ಮುಂಬೈ, ಬ್ಯಾಂಗ್ಳೂರ್, ಇದು ಮೂರನೇ ಏರ್ಪೋರ್ಟ್. ಇದು ಕ್ಯಾಪಿಟಲ್, ಸೌತ್ ಇಂಡಿಯಾಗೆ ಒಂದು ದೊಡ್ಡ ಕ್ಯಾಪಿಟಲ್ ಇದು. ಇಲ್ಲಿರುವಂಥ ಪ್ಯಾಸೆಂಜರ್ ಫೆಸಿಲಿಟಿ ಈಗ 70 ಮಿಲಿಯನ್ ಪ್ಯಾಸೆಂಜರ್ಸ್ ಇದೆ. ಇನ್ನ 52 ಮಿಲಿಯನ್, ಈಗ 110ಕ್ಕೆ ಹೋಗುವಂಥದ್ದು ಇದೆ.
34ಗೆ.
34ಕ್ಕೆ ಏನು ನಮಗೆ ಬಾರಿತ್ತು, 125 ಕಿಲೋಮೀಟ್ರಲ್ಲಿ ಯಾವ ಏರ್ಪೋರ್ಟು, 150 ಕಿಲೋಮೀಟರ್ಗೆ ಏನು ಮಾಡಬಾರ್ದು ಅಂತಿತ್ತು, ಅದು 32, 33ಕ್ಕೆ ಅದಕ್ಕೆ ಕ್ಲೋಸ್ ಆಗ್ತದೆ.
150 kilometre.
ಈಗಿರೋದು ಎರಡು ರನ್ವೇ ನಮ್ಮಲ್ಲಿ. ಆವತ್ತಿನ ಕಾಲದಲ್ಲಿ 4000 ಎಕರೆನ ಅಕ್ವೈರ್ ಮಾಡಿ ಎರಡು ರನ್ವೇಗೆ ಅವಕಾಶ ಮಾಡಿಕೊಟ್ರು. ಮುಂದಕ್ಕೆ ಎರಡೇ ರನ್ವೇ ಬೆಂಗಳೂರಿಗೆ ಸಾಲದು. ಇಲ್ಲಿರೋಂಥ ಗ್ರೋತು, ಇಲ್ಲಿರೋಂಥ ಆಪರ್ಚುನಿಟೀಸು, ಇಲ್ಲಿರೋಂಥ ಪ್ಯಾಸೆಂಜರ್ಸು, ಕಾರ್ಗೋ ಇವಕ್ಕೆಲ್ಲ ನಮಗೆ ಸಾಲದು. ಅದಕ್ಕೆ ಈ ಸಂದರ್ಭದಲ್ಲಿ ಬೆಂಗಳೂರಿಗೆ ನಾವು ಮುಂಜಾಗ್ರತವಾಗಿ ಎರಡನೇ ಏರ್ಪೋರ್ಟ್ನ ಏನು ಆ ಟರ್ಮ್ ನಮಗೆ ಕ್ಲೋಸ್ ಆಗ್ತದೆ ಅಷ್ಟರೊಳಗೆ ನಾವು ಮಾಡಬೇಕು ಅಂತೇಳಿ ಒಂದು ಯೋಜನೆ MB Patil ಅವರ ನೇತೃತ್ವದಲ್ಲಿ ಬೇಕಾದಷ್ಟು ಈಗಾಗಲೇ ಹತ್ತಾರು ಮೀಟಿಂಗ್ಗಳು ನಡೆದಿದೆ. ಈ ಹಿನ್ನೆಲೆಯಲ್ಲಿ ಹತ್ತಾರು ಮೀಟಿಂಗ್ ನಡೆದಂಥ ಸಂದರ್ಭದಲ್ಲಿ ನಾವು ಈಗೇನೆ ನಾವು ತಯಾರು ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಸುಮಾರು ಒಂದು 15-16 ಪ್ಯಾರಾಮೀಟರ್ ಇದೆ. ಒಂದು ಯಾವುದೇ ಎರಡನೇ ಏರ್ಪೋರ್ಟ್ ಮಾಡ್ಬೇಕಾದ್ರೆ ಏನೇನು ಬೇಕು ಫಿಸಿಬಿಲಿಟಿ ಅಂತೇಳಿ ಪ್ಯಾರಾಮೀಟರ್ ಇದೆ. ಆ ಪ್ಯಾರಾಮೀಟರ್ ಅನುಗುಣವಾಗಿ ಈಗಾಗಲೇ ಒಂದು ಎಂಟತ್ತು ಜಾಗನ, ಎಂಟೊಂಬತ್ತು ಜಾಗನ ಅವರೆಲ್ಲ ಐಡೆಂಟಿಫೈ ಮಾಡಿದ್ದಾರೆ. ಇದಕ್ಕೆ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅವ್ರು ಬೇಕು, HAL airport ಅವ್ರು ಬೇಕು, ಎನ್ವೈರ್ನ್ಮೆಂಟ್ ಅವ್ರು ಬೇಕು, ಜಾಗ, ಮುಂದಕ್ಕೆ ನೀರು, ವಾತಾವರಣ ಇವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡು ಅದಕ್ಕೆ ಮಾಡಬೇಕು.
Connectivity.
Connectivity ಎಲ್ಲ ಲೆಕ್ಕಾಚಾರ ಹಾಕೊಂಡು ಮಾಡಬೇಕು. ಈ ಹಿನ್ನೆಲೆಯಲ್ಲಿ ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಮಿನಿಸ್ಟರ್ MB Patil ಅವರು ವ್ಯಾಪಕವಾಗಿ ಎಲ್ಲರನ್ನೂ ಕರೆದು, ಐಡೆಕ್ ಅವ್ರನ್ನ ಕರೆದು ಚರ್ಚೆ ಮಾಡಿದ್ದಾರೆ, ಬೇರೆ ಬೇರೆಯವ್ರನ್ನೆಲ್ಲ ಕರೆದು ಚರ್ಚೆ ಮಾಡಿದ್ದಾರೆ. ಆಮೇಲೆ ನಮಗೆ ಬಾಸ್ಟನ್ ಸಂಸ್ಥೆಯವರು ನಮ್ಗೆ ಅಡ್ವೈಸ್ ಮಾಡೋರು, ಅವರು ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ. ಬೇರೆ ಬೇರೆಯವರೆಲ್ಲ ಕೂಡ ಕೂತ್ಕೊಂಡು ಚರ್ಚೆ ಎಲ್ಲ ಮಾಡಿದ್ದಾರೆ. ಇದನ್ನ ನಾವು ಮೊದಲು ಏರ್ಪೋರ್ಟ್ ಕೂಡ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ನಾವು ಮಾಡಿದ್ದೇವೆ. ಸೆಂಟ್ರಲ್ ಗೌರ್ಮೆಂಟ್ಗೂ ಶೇರ್ ಇದೆ, Karnataka ಗೌರ್ಮೆಂಟ್ಗೂ ಶೇರ್ ಇದೆ, ಪಬ್ಲಿಕ್ ಅವ್ರಿಗೂ ಶೇರ್ ಇದೆ. ಆ ದೃಷ್ಟಿಯಿಂದ ನಾವು ಮಾಡಿದ್ದೇವೆ. ಈ ದೃಷ್ಟಿಯಿಂದ ಮುಂದಕ್ಕೆ ನೀರು, ಕರೆಂಟು, ಒಳಚರಂಡಿ, ಬೇರೆ ಡೆವಲಪ್ಮೆಂಟು ಯಾವ ರೀತಿ ಆಗಬೇಕು, ಭೂಮಿ, ಗುಡ್ಡಗಾಡುಗಳು ಇವೆಲ್ಲ ಕೂಡ ಗಮನದಲ್ಲಿಟ್ಕೊಂಡು ಅವರು ಏರ್ಪೋರ್ಟ್ ಏರಿಯಾನ ಫಿಕ್ಸ್ ಮಾಡ್ತಾರೆ. ಸೊ ಅದಕ್ಕೆ ನಾವು ಇದನ್ನೆಲ್ಲ ಒಂದು ದೊಡ್ಡ ಪ್ರಪೋಸಲ್ ನಡೆದಿದೆ. ಸೊ ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಮಿನಿಸ್ಟರ್ ಬಹಳ ಕೀನಾಗೆ ಬೆಂಗಳೂರಿಗೆ ಏನಾದ್ರು ಒಂದು ಈಗೇನೆ ನಾವು ತಯಾರು ಮಾಡ್ಕೊಳ್ಬೇಕು ಅಂತ ಒಂದು ಪ್ಲಾನ್ ಆಫ್ ಆಕ್ಷನ್ ರೆಡಿ ಮಾಡಿದ್ದಾರೆ. ಎಲ್ಲ ಆಫೀಸರ್ಸು ಮತ್ತು ಟೆಕ್ನಿಷಿಯನ್ಸು ಕೂಡ ಇದನ್ನ ನೋಡ್ತಾರೆ. ಯಾಕೆಂದ್ರೆ ultimately it is they have to decide which is the spot on the technical ground. It is not the personal ground. ಅವರ ಇನ್ನೊಂದ್ರ ಮೇಲೆ ನಾವೇನು ಮಾಡೋಕ್ಕಾಗಲ್ಲ. ಟೆಕ್ನಿಕಲ್ ಗ್ರೌಂಡ್ ಮೇಲೆ ಅವರು ತೀರ್ಮಾನ ಮಾಡ್ತಾರೆ, ಫೀಸಿಬಿಲಿಟಿ ನೋಡ್ತಾರೆ. ನೋಡಾದ್ಮೇಲೆ ಅವರು ಬಂದು ಸ್ಪಾಟ್ಗಳನ್ನೆಲ್ಲ ನೋಡ್ಬಿಟ್ಟು ಫೈನಲೈಸ್ ಮಾಡಿ ಯಾವ್ದು ಮಾಡ್ಬೋದು, ಬೆಂಗಳೂರಿಗೆ ಯಾವ್ದು ಒಳ್ಳೇದು, ಪ್ಯಾಸೆಂಜರ್ಗೆ ಯಾವ್ದು ಅನುಕೂಲ, ಸೇಫ್ಟಿ ಯಾವ್ದು ಅನುಕೂಲ ಅದನ್ನ ಗಮನದಲ್ಲಿ ಇಟ್ಕೊಂಡು, ಮುಂದದ್ದು ದೂರದೃಷ್ಟಿ ಇಟ್ಕೊಂಡು ಅವ್ರು ತೀರ್ಮಾನವನ್ನ ಮಾಡ್ತಾರೆ. ಅದಕ್ಕೆ ನಾವು ಇಂಟರ್ನಲ್ ಅಲ್ಲಿ ನಾಳೆ ನಮ್ಮ ಚೀಫ್ ಮಿನಿಸ್ಟರ್ ಗಮನಕ್ಕೂ ನಾವು ತರ್ತೇವೆ. ತಂದ್ಬಿಟ್ಟು ನಮ್ಮ ಪ್ರಪೋಸಲ್ಸ್ನ ದೆಹಲಿಗೆ ನಾವು ಕಳಿಸ್ಕೊಡ್ತೀವಿ. ಅವ್ರು ಮುಂದಕ್ಕೆ ಯಾವುದಕ್ಕೆ ಮುಂದುವರಿರಿ ಅಂತ ಹೇಳ್ತಾರೆ, ನಾವು ಅದಕ್ಕೆ ಮುಂದುವರಿತೀವಿ. This is the plan of action.
ಇದ್ದೀರಿ, ಆ ವ್ಯಾಪ್ತಿಯಲ್ಲೇ ಬರೋ ಸಾಧ್ಯತೆ ಇದೆ.
ಎಲ್ಲ that is all definite. Bangalore ಅಷ್ಟೇ.
ಬ್ಯಾಂಗ್ಳೂರ್ ಏರ್ಪೋರ್ಟ್.
ಸರ್, ಈಗ
ಬೆಂಗಳೂರು, ನಿಮ್ಮ ಬೆಂಗಳೂರು, Karnataka. ಇದು Karnataka ಮಾಡ್ತಾ Karnataka ದ ಒಳಗಡೆ ಮಾಡಕ್ಕೆ, ಕ್ಯಾಪಿಟಲ್ ಅಲ್ಲಿ ಮಾಡ್ಲಿಕ್ಕೆ ಮಾಡ್ತಾರಂತ ಒಂದು ಯೋಜನೆ.
ಸರ್, ಡ್ಯೂರೇಷನ್ ಎಷ್ಟು ಬರುತ್ತಂತೆ ಸರ್?
ಏನಿಲ್ಲ, ಅವ್ರು ಯಾವ ಪರ್ಮಿಷನ್ ಕೊಡ್ತಾರೆ ಶುರು ಮಾಡ್ತಾರೆ. ಅದು ಅಲ್ಲೊಂದು ಟೈಮ್ ಲೈನ್ ಇದೆ. ಆ ಏರ್ಪೋರ್ಟ್ ಆದ್ಮೇಲೆ ಇಷ್ಟು ವರ್ಷದ ಮೇಲೆ ಒಳಗಡೆ ನೀವು ಮಾಡ್ಬೋದು, ತಗೊಂಡೋಗ್ಬೇಕು ಅಂತ ಅವ್ರದ್ದು ಗೈಡ್ಲೈನ್ಸ್ ಇದೆ. ಅವ್ರಿಗೆ ಏರ್ಪೋರ್ಟ್ ನಾವು ಸೈನ್ ಮಾಡಿದ್ವಿ. ಸೊ ಅದಕ್ಕೆ
2034 ಒಳಗೆ ರೆಡಿ ಆಗ್ತದೆ.
2034 ಒಳಗಡೆ ಏರ್ಪೋರ್ಟ್, 35ಗೆ ಹೊಸ ಏರ್ಪೋರ್ಟ್ ನಡಿಬೇಕು. ಅಷ್ಟರೊಳಗೆ ಸಿದ್ಧತೆ ಮಾಡ್ಕೊಳ್ಬೇಕು ನಾವು. That is the condition. ಅವರು ನಮಗೆ ಏರ್ಪೋರ್ಟ್ ನಮಗೆ ವಯಬಿಲಿಟಿ ಬರ್ಬೇಕಾದ್ರೆ ಇಷ್ಟು ದಿನ, ಇಷ್ಟು ಗಂಟೆ, ಇಷ್ಟು ಒಳಗಡೆ ನೀವು HAL ಅಲ್ಲಿ ಮಾಡೋಕ್ಕೂ ಅವ್ರು ನಮಗೆ ಪರ್ಮಿಷನ್ ಕೊಡಲಿಲ್ಲ. ಮೈಸೂರಲ್ಲಿ ಮಾಡೋಕ್ಕೂ ನಮಗೆ ಪರ್ಮಿಷನ್ ಕೊಡಲಿಲ್ಲ. ಮೈಸೂರಲ್ಲಿ ಮೊದಲು ಇತ್ತು, ಬೇರೆ ವಿಚಾರ, ಅದಕ್ಕೆಲ್ಲ ಕೊಡಲಿಲ್ಲ. ಆ ದೃಷ್ಟಿಯಿಂದ ಅವ್ರ ಕಂಡೀಷನ್ ಇತ್ತು. ಅದನ್ನ ಎಕ್ಸಾಸ್ಟ್ ಆಗಲಿ ಅಂತ ಕಾಯ್ತಾ ಇದ್ದು, ಎಕ್ಸಾಸ್ಟ್ ಆಗೋ ಟೈಮ್ ಬಂದಿದೆ. ಬೇರೆ ರಾಜ್ಯದವರು ಅದಕ್ಕೆ ಇದನ್ನ ತಗೊಳ್ಬಾರ್ದು ಅವಕಾಶ ಅಂತೇಳಿ ನಾವು we are little bit faster than that to grab the opportunity for the betterment of Bangalore and the betterment of Karnataka.